Hello everyone, welcome to Sanmargaha classes. ದಹನ ಮತ್ತು ಜ್ವಾಲೆ ಪಾಠದ ಮೂವತ್ತೆರಡನೇ ಪ್ರಶ್ನೆ, ಸೂರ್ಯನಲ್ಲಿ ಉಷ್ಣ ಮತ್ತು ಬೆಳಕಿನ ಉತ್ಪಾದನೆ ಒಂದು ದಹನ ಕ್ರಿಯೆಯೇ ಅಥವಾ ಅಲ್ಲವೇ? ದಹನ ಕ್ರಿಯೆಯನ್ನು ಏನಂತ ಹೇಳ್ತೀವಿ? ಯಾವುದೇ ಒಂದು ವಸ್ತು ಆಕ್ಸಿಜನ್ನ ಜೊತೆ ವರ್ತಿಸಿ ಉಷ್ಣವನ್ನ ಉತ್ಪಾದನೆ ಮಾಡುವಂತಹ ಪ್ರಕ್ರಿಯೆ ಏನಿದೆ ಅದು ದಹನ ಅಂತ ಕರಿತೀವಿ. ಹಾಗಿದ್ರೆ ಸೂರ್ಯನಲ್ಲಿ ಕೂಡ ಉಷ್ಣ ಮತ್ತು ಬೆಳಕು ಸಿಗ್ತಾ ಇದೆ ಅಲ್ವಾ? ಸೂರ್ಯನಲ್ಲಿ ಉಷ್ಣ ಮತ್ತು ಬೆಳಕು ಉತ್ಪಾದನೆ ಆಗ್ತಾ ಇರ್ತದೆ. ನಾವ್ ಅದನ್ನ ದಹನ ಕ್ರಿಯೆ ಅಂತ ಕರಿಬಹುದಾ ಅಂತ ಕೇಳಿದ್ರೆ ಇಲ್ಲ. ಸೂರ್ಯನಲ್ಲಿ ಉಷ್ಣ ಮತ್ತು ಬೆಳಕು ಬೈಜಿಕ ಪ್ರಕ್ರಿಯೆಗಳಿಂದ ಉತ್ಪತ್ತಿಯಾಗುತ್ತದೆ. ಬೈಜಿಕ ಪ್ರಕ್ರಿಯೆ ಅಂದ್ರೆ ಏನು? ಎರಡು ಸಣ್ಣ ಪರಮಾಣು ಸೇರಿಕೊಂಡು ಫ್ಯೂಷನ್ ಆಗುವಂತ, ಅಂದ್ರೆ ಸಮ್ಮಿಳನಗೊಳ್ಳುವಂಥದ್ದು. ಇಲ್ಲಿ ಏನಾಗ್ತದೆ, ಹೈಡ್ರೋಜನ್ ಹೈಡ್ರೋಜನ್ ಸೇರಿ ಸೂರ್ಯನಲ್ಲಿ ಹೀಲಿಯಂ ಅನ್ನ ಉತ್ಪತ್ತಿ ಮಾಡ್ತಾ ಇರ್ತದೆ. ಅದರ ಜೊತೆ ಬಹಳಷ್ಟು ಪ್ರಮಾಣದ ಶಕ್ತಿ ಕೂಡ ಹೊರಗಡೆ ಹೋಗ್ತಾ ಇದೆ. ಆದ್ದರಿಂದ ಇದು ದಹನ ಕ್ರಿಯೆಯಲ್ಲ. ಯಾಕೆ ಅಂದ್ರೆ ದಹನ ಒಂದು ರಾಸಾಯನಿಕ ಪ್ರಕ್ರಿಯೆಯಾಗಿದ್ದು ಇದರಲ್ಲಿ ಇಂಧನವು, ಉದಾಹರಣೆ ಕೊಟ್ಟಿದ್ದಾರೆ, ಕಟ್ಟಿಗೆ, ಪೆಟ್ರೋಲ್, ಡೀಸೆಲ್ ಇದೆಲ್ಲ ಆಮ್ಲಜನಕದೊಂದಿಗೆ ಸೇರಿ ಉರಿಯುತ್ತದೆ ಮತ್ತು ಶಾಖ ಹಾಗೂ ಬೆಳಕನ್ನು ಉತ್ಪಾದಿಸುತ್ತದೆ ಅಲ್ವಾ? ಆದ್ರೆ ಸೂರ್ಯನು ಮುಖ್ಯವಾಗಿ ಹೈಡ್ರೋಜನ್ ಮತ್ತು ಹೀಲಿಯಂ ಅನಿಲಗಳಿಂದ ಕೂಡಿದೆ. ಸೂರ್ಯನ ಅತಿ ಹೆಚ್ಚು ಉಷ್ಣಾಂಶ ಮತ್ತು ಒತ್ತಡದಲ್ಲಿ ಹೈಡ್ರೋಜನ್ ಪರಮಾಣುಗಳು ಒಂದಕ್ಕೊಂದು ಸೇರಿ, ಇಲ್ಲಿ ಆಕ್ಸಿಜನ್ ಜೊತೆ ವರ್ತಿಸ್ತಾ ಇಲ್ಲ, ಹೈಡ್ರೋಜನ್ ಪರಮಾಣುಗಳು ಒಂದಕ್ಕೊಂದು ಸೇರ್ತಾ ಇವೆ. ಯಾಕೆಂದ್ರೆ ಬಾಹ್ಯಾಕಾಶದಲ್ಲಿ ಆಕ್ಸಿಜನ್ ಇರೋದಿಲ್ಲ ಅಲ್ವಾ? ಹಾಗಾಗಿ ಇದು ಒಂದಕ್ಕೊಂದು ಸೇರಿ ಹೀಲಿಯಂ ಪರಮಾಣುಗಳನ್ನ ರೂಪಿಸುತ್ತವೆ. ಇದನ್ನು ಬೈಜಿಕ ಪ್ರಕ್ರಿಯೆ ಎನ್ನುತ್ತಾರೆ. ಈ ಕ್ರಿಯೆಯಿಂದ ಅಗಾಧ ಪ್ರಮಾಣದ ಶಕ್ತಿ ಬಿಡುಗಡೆಯಾಗುತ್ತದೆ. ಆದರೆ ಇದು ದಹನ ಅಂತ ಕರೆಯಲ್ಪಡುವುದಿಲ್ಲ. Thank you.